ಪ್ರೀತಿಯ ಮಾಗಡಿ ತಾಲೂಕಿನ ಕನ್ನಡ ಸಾಹಿತ್ಯ ಅಭಿಮಾನಿಗಳೇ, ಕನ್ನಡ ಪ್ರೇಮಿಗಳೇ, ಎಂಬತ್ತೇಳನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಹಳೆ ಮೈಸೂರು ಭಾಗದ ಆ, ಮಂಡ್ಯ ಜಿಲ್ಲೆಯಲ್ಲಿ ಡಿಸೆಂಬರ್ನ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ನಡೀತಾ ಇದೆ. ಈ ಕಾರ್ಯಕ್ರಮದ ಜಾಗೃತಿಗೋಸ್ಕರ ರಾಜ್ಯ ಸರ್ಕಾರ ಎಂಬತ್ತೇಳು ದಿನಗಳ ಕಾಲ ಸೆಪ್ಟೆಂಬರ್ ಇಪ್ಪತ್ತರಿಂದ ಹೊರಟಂತಕ್ಕಂಥ ರಥ ಮಂಡ್ಯದಿಂದ ರಾಜ್ಯದ ವಿವಿಧ ಜಿಲ್ಲೆಗಳನ್ನ ಸುತ್ತಕೊಂಡು ಇವತ್ತು ಮಾಗಡಿಗೆ ಆಗಮಿಸಿದೆ. ಮಾಗಡಿನಲ್ಲಿ ರಥವನ್ನ ಶಾನುಭೋಗನ ಹಳ್ಳಿಯ ಆ, ಮಾಗಡಿ ತಾಲೂಕಿನ ಗಡಿಯಲ್ಲಿ ವೈಭವಯುತವಾಗಿ ನಾವು ಅದನ್ನ ಬರ್ಮಾಡ್ಕೊಂಡಿದ್ದೀವಿ. ಜೊತೆಗೆ ಬಾಚೇನಹಟ್ಟಿ ಗ್ರಾಮದಲ್ಲಿ ಆ ಕನ್ನಡ ತೇರಿಗೆ ಆರತಿಯನ್ನ ಬೆಳಗಿ ನಾವೇನ್ ಮಾಡಿದೀವಿ, ಅದಕ್ಕೆ ವೈಭವಯುತವಾಗಿ ಆಹ್ವಾನ ಮಾಡ್ಕೊಂಡಿದ್ದೀವಿ. ಜೊತೆಗೆ ಸಾಕಷ್ಟು ಜನ ಆ, ಕನ್ನಡ ಪ್ರೇಮಿಗಳು ಮತ್ತೆ ಮಹಿಳೆಯರು ಹೊನ್ನ ಕಳಶವನ್ನ ಇಟ್ಕೊಂಡು ರಥಕ್ಕೆ ಆರತಿ ಬೆಳಗಿ ಅದಕ್ಕೆ ಸ್ವಾಗತವನ್ನ ಮಾಡಿದ್ದಾರೆ. ಜೊತೆಗೆ ಆ ರಥದ ವಿಶೇಷತೆ, ನಮ್ಮ ಕ ಮಂಡ್ಯ ಜಿಲ್ಲೆಯ ಎಲ್ಲ, ಮಂಡ್ಯ ಮೈಸೂರು ಜಿಲ್ಲೆಯ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ. ಆ ರಥ ಆ ಏನಿವತ್ತು ಮೈಸೂರು, ಮಂಡ್ಯ, ಬೆಂಗಳೂರು ಅನೇಕ ಜಿಲ್ಲೆಗಳಿಗೆ ಕಾವೇರಿ ನೀರನ್ನ ಕೊಡ್ತಾ ಇರುವಂತಕ್ಕಂತ ಕನ್ನಂಬಾಡಿ ಅಣೆಕಟ್ಟಿನ ಮಾದರಿಯಲ್ಲಿ ರಥ ಇದೆ. ಅದರಲ್ಲಿ ಕಾವೇರಮ್ಮ ಇದ್ದಾಳೆ, ಜೊತೆಗೆ ತಾಯಿ ಭುವನೇಶ್ವರಿ ಇದ್ದಾರೆ, ನಾಡು ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರಿದ್ದಾರೆ, ಕನ್ನಡದ ಮೊದಲ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಚಿತ್ರ ಇದೆ, ನೇಗಿಲ ಯೋಗಿಯ ಜೋಡೆತ್ತುಗಳಿದ್ದಾವೆ, ಜೊತೆಗೆ ಎಂಟು ಜ್ಞಾನ ಪೀಠ ಪ್ರಶಸ್ತಿ ವಿಜೇತರ ಚಿತ್ರಗಳು ಅದರಲ್ಲಿದ್ದಾವೆ. ಜೊತೆಗೆ ಆ ಆ ಕನ್ನಡ ಜ್ಯೋತಿ ಕೂಡ ಆ ರಥದಲ್ಲಿದೆ. ಅಂತ ರಥವನ್ನ ನಾವು ಮಾಗಡಿ ತಾಲೂಕಲ್ಲಿ ಇವತ್ತು ವೈಭವಿತವಾಗಿ ಸ್ವಾಗತಿಸಿದ್ದೀವಿ. ರಂಗನಾಥ ಸ್ವಾಮಿಯ ಆ ರಥಬೀದಿಯಲ್ಲೂ ಕೂಡ ಅದನ್ನ ಆ, ಮೆರವಣಿಗೆ ಮಾಡಿಸಿದ್ದೀವಿ. ಜೊತೆಗೆ ಕೆಂಪೇಗೌಡರು ಆ, ನಾಡಿನ ಕೋಟೆ ಬೀದಿನಲ್ಲೂ ಕೂಡ ಅದನ್ನ ಸಂಚರಿಸಿದ್ದೇವೆ. ಆ ಕಲ್ಯಾವೃತ್ತದ ಗಣಪತಿ ದೇವಸ್ಥಾನದ ಬಳಿಯಲ್ಲೂ ಕೂಡ ಗಣಪತಿಗೆ ದರ್ಶನ ಮಾಡಿಸಿ, ಜೊತೆಗೆ ಕನ್ನಡ ಅಭಿಮಾನಿಗಳಿಗೆ ದರ್ಶನ ಮಾಡಿಸಿ ಅದನ್ನ ಆ ಗೌರವಯುತವಾಗಿ ನಾವು ರಾಮನಗರ ಜಿಲ್ಲೆಗೆ ಇವತ್ತು ನಾವು ಕಳಿಸುವಂತ ಕೆಲಸ ಮಾಡಿದ್ದೀವಿ. ಆ ಕನ್ನಡ ಅಭಿಮಾನವನ್ನ ಹೆಚ್ಚಿಸಕ್ಕೋಸ್ಕರ ರಾಜ್ಯ ಸರ್ಕಾರ ಈ ಕೆಲಸವನ್ನ ಮಾಡಿದೆ. ಆ ಈ ನಿಟ್ಟಿನಲ್ಲಿ ನಮ್ಮ ಹಳೆ ಮೈಸೂರು ಭಾಗದ ಮಂಡ್ಯದಲ್ಲೇನೆ ಸಮ್ಮೇಳನ ನಡೀತಾ ಇರೋದ್ರಿಂದ, ತುಂಬಾ ನಮಗೆ ಹತ್ತಿರ ಇರೋದ್ರಿಂದ, ಆ ಕನಿಷ್ಠ ಪಕ್ಷ ನಮ್ಮ ಮಾಗಡಿ ತಾಲೂಕಿನ ಆ ಹೆಚ್ಚಿನ ಕನ್ನಡ ಅಭಿಮಾನಿಗಳು, ಕನ್ನಡ ಸಾಹಿತ್ಯ ಪ್ರೇಮಿಗಳು ಆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಡಿಸೆಂಬರ್ ತಿಂಗಳ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಭಾಗಿಯಾಗಬೇಕು. ಇದಕ್ಕೆ ರಾಜ್ಯ ಸರ್ಕಾರ ಕೂಡ ಆ, ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಆ, ಮತ್ತೆ ಆಸನದ ವ್ಯವಸ್ಥೆಗಳನ್ನೆಲ್ಲವನ್ನೂ ಕೂಡ ಮಾಡ್ಕೊಂಡಿದೆ. ಜೊತೆಗೆ ಆನ್ಲೈನ್ ನಲ್ಲಿ ನೋಂದಣಿ ಮಾಡ್ಕೊಳ್ಳೋಕ್ಕೂ ಕೂಡ ಅವಕಾಶವನ್ನ ಕಳೆದ ಬಾರಿಯಿಂದ ಕಲ್ಪಿಸಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಆ, ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ನಲ್ಲಿ ನಡೆಯುವಂತಕ್ಕಂತ.
ನುಡಿ ಜಾತ್ರೆಗೆ ಎಲ್ಲರೂ ಬನ್ನಿ. ಆ ನಾನು ಕೂಡ ಮಾಗಡಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ಪರವಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆಹ್ವಾನವನ್ನ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಈ ದಿನ ರಥವು ಬೆಂಗಳೂರು ದಕ್ಷಿಣ ತಾಲೂಕಿಂದ ಮಾಗಡಿ ತಾಲೂಕಿಗೆ ಅದ್ಧೂರಿಯಾಗಿ ಸ್ವಾಗತಿಸಿದ್ದೇವೆ. ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಕನ್ನಡ ಪರ ಸಂಘಟನೆಯ ಮುಖ್ಯಸ್ಥರು, ಅಧ್ಯಕ್ಷರು, ಅದೇ ರೀತಿ ವಿವಿಧ ವಿವಿಧ ಸಂಘಟನೆಯ ಪ್ರಗತಿಪರ ಸಂಘಟನೆಯ ಎಲ್ಲ ಮುಖಂಡರು ಮತ್ತು ಮಾಗಡಿ ತಾಲೂಕಿನ ಸಾರ್ವಜನಿಕರು ಈ ರಥವನ್ನು ಅದ್ಧೂರಿಯಾಗಿ ಸ್ವಾಗತಿಸಿದ್ದೇವೆ. ಈ ರಥ ಮಧ್ಯಾಹ್ನ ಎರಡು ಗಂಟೆವರೆಗೂ ನಮ್ಮ ಮಾಗಡಿ ಪಟ್ಟಣದಲ್ಲಿ ಸಂಚರಿಸಲಿದ್ದು, ನಂತರ ರಾಮನಗರ ಜಿಲ್ಲೆ ರಾಮನಗರ ತಾಲೂಕಿಗೆ ಹೊರಡು ಅವ್ರಿಗೆ ಇದು ಮಾಡ್ಕೊಡ್ತೀವಿ, ಬೀಳ್ಕೊಡುಗೆ ಕೊಟ್ಟು ಬರ್ತೀವಿ.
ಶುಭಾಶಯಗಳನ್ನು ತಿಳಿಸ್ತಾ, ಈಗಾಗಲೇ ನಮ್ಮ ಆ, ಮಾಗಡಿ ತಾಲೂಕಿಗೆ ತಾಯಿ ಭುವನೇಶ್ವರಿ ತಾಯಿಯನ್ನ ಭುವನೇಶ್ವರಿ ತಾಯಿಯನ್ನ ಹೊತ್ತಿರುವಂತಕ್ಕಂಥ ರಥವನ್ನ ಶಾನುಭೋಗನಹಳ್ಳಿನಲ್ಲಿ ಎಲ್ಲ ಕನ್ನಡ ಪರ ಮನಸ್ಸುಗಳು ಅದನ್ನ ನಾವು ಆತ್ಮೀಯವಾಗಿ ಸ್ವಾಗತ ಮಾಡಿಕೊಂಡು ಬಾಚೇನಟ್ಟಿ ಗ್ರಾಮ ಪಂಚಾಯತಿನಲ್ಲೂ ಕೂಡ ಪೂರ್ಣ ಕುಂಭ ಸ್ವಾಗತ ಮಾಡಿ ಅಲ್ಲೂ ಪೂಜೆಯನ್ನ ಮಾಡಿ ಶಾಸ್ತ್ರೋಕ್ತವಾಗಿ, ಬಳಿಕ ಕೆಂಪೇಗೌಡ ನಗರಿಯ ಮಾಗಡಿ ರಂಗನಾಥ ಸ್ವಾಮಿನಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿ, ಬಳಿಕ ನಮ್ಮ ಆ, ಗಣಪತಿ ದೇವಸ್ಥಾನದಲ್ಲಿ ಸಾಂಪ್ರದಾಯಿಕವಾಗಿ ಇಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿದ್ದೀವಿ. ಈ ರಥ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಮತ್ತು ವಿಶೇಷವಾಗಿ ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಜೊತೆಗೂಡಿ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ರಥವನ್ನ ಸಂಚರಿಸಿ ಜಾಗೃತಿ ಮೂಡಿಸಿ ಕನ್ನಡ ಅಭಿಮಾನವನ್ನ ಇಮ್ಮಡಿಗೊಳಿಸುವಂತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಮಾಗಡಿ ತಾಲೂಕು ಕೂಡ ಈ ರಥ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತಸ ಆಗಿದೆ. ಜೊತೆಗೆ ಈ ರಥದ ವಿಶೇಷತೆ, ಈ ಬಾರಿ ಆ, ನಾಲ್ವಡಿ ಕೃಷ್ಣರಾಜ ಒಡೆಯರು ನಾಡು ಕಟ್ಟಿದ ದೊರೆಯನ್ನ ಅಲ್ಲಿ ಪುತ್ಥಳಿಯನ್ನ ಇಟ್ಟಿರುವಂತದ್ದು, ಜೊತೆಗೆ ಆ ಕನ್ನಂಬಾಡಿಯನ್ನ ಕಟ್ಟಿ ಮೈಸೂರು ದಿವಾನರಾಗಿ ರಾಜ್ಯವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ದಂತಕ್ಕಂಥ ವಿಶ್ವೇಶ್ವರಯ್ಯನವರ ಭಾವಚಿತ್ರ, ಜೊತೆಗೆ ತಾಯಿ ಕಾವೇರಮ್ಮನ ಭಾವಚಿತ್ರವನ್ನು ಇಡ- ಇಟ್ಟಿರುವಂತದ್ದು, ಆ, ಪುತ್ಥಳಿಯನ್ನು ಇಟ್ಟಿರುವಂತದ್ದು, ಜೊತೆಗೆ ಮಂಡ್ಯ ಆ, ದಲ್ಲಿ ನಡೀತಾ ಇರೋದ್ರಿಂದ ಮಂಡ್ಯಕ್ಕೆ ಸಂಬಂಧಪಟ್ಟಿರುವಂತಕ್ಕಂಥ ರೈತರು ಮತ್ತೆ ಕಾವೇರಿ ನೀರು, ಕಬ್ಬಿಗೆ ಸಂಬಂಧಪಟ್ಟಿರುವಂತಕ್ಕಂಥ ಸ್ತಬ್ಧ ಚಿತ್ರವನ್ನ ಇದರಲ್ಲಿ ಈ ಬಾರಿ ಏನ್ ಮಾಡಿದ್ದಾರೆ ರಾಜ್ಯ ಸರ್ಕಾರ ಆ, ಇಟ್ಟಿರುವಂತಕ್ಕಂಥದ್ದು ಈ ಬಾರಿ ವಿಶೇಷ ವಿಶೇಷವಾಗಿದೆ. ಈಗ ನಮ್ಮ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತು, ಮಾಗಡಿ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು, ಕನ್ನಡ ಮನಸ್ಸುಗಳು ಮತ್ತೆ ವಿಶೇಷವಾಗಿ ತಾಲೂಕು ಆಡಳಿತ ಆ, ಎಲ್ಲರೂ ಸೇರಿ ಆತ್ಮೀಯವಾಗಿ ನಾವು ಇದನ್ನ ಗೌರವಯುತವಾಗಿ ಬರ್ಮಾಡ್ಕೊಂಡಿದ್ದೀವಿ. ಈಗ ಇದಾದ ಬಳಿಕ ಆ, ಮುಖ್ಯ ಬೆಂಗಳೂರು ರಸ್ತೆಯಲ್ಲಿ ಇದು ಸಂಚರಿಸಿ ಈಗ ಆ, ರಾಮನಗರಕ್ಕೆ ರಾಮನಗರಕ್ಕೆ ಇದು ಎರಡು ಗಂಟೆಗೆ ನಾವು ಇದನ್ನ ಕೊಡೋರಿದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಮಾಗಡಿ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ತಾಲೂಕು ಆಡಳಿತದ ಅಧಿಕಾರಿಗಳಿಗೆ ಮತ್ತೆ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ನಾನು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಚನ್ನ ಕೋ ಚನ್ನಬಸಪ್ಪನವರು ಆಯ್ಕೆಯಾಗಿದ್ದಾರೆ. ಎಲ್ಲರೂ ಸಮ್ಮೇಳನಕ್ಕೆ ನಾವು ಭಾಗವಹಿಸೋಣ, ಕನ್ನಡ ಅಭಿಮಾನವನ್ನ ಮೆರೆಯೋಣ. ಯಾಕೆಂದ್ರೆ ಕರ್ನಾಟಕಕ್ಕೆ ಕನ್ನಡ ಕರ್ನಾಟಕ ಅಂತ ಹೆಸರಿಟ್ಟು ಸುವರ್ಣ ವರ್ಷದಲ್ಲಿ ನಾವೀಗ ಇದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ತಾಲೂಕಿನ ಕನ್ನಡ ಅಭಿಮಾನವನ್ನ ಮತ್ತಷ್ಟು ಜನಪ್ರಿಯಗೊಳಿಸಲು, ಮತ್ತಷ್ಟು ಉಳಿಸಿ ಬೆಳೆಸಲು ಎಲ್ಲರೂ ಸಹಕರಿಸಬೇಕು ಅಂತ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೇನು ಪ್ರೀತಿ ಸುರಿಸೋ ಚಿಲುಮೇನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನ ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು ಜೀವ ಕಣ್ಣು ದೈವ ಕಣ್ಣು ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡುಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಬೆಳಗಾವಿ ಮಣ್ಣಿನ ಮೈಯಲ್ಲಿ ಕನ್ನಡ, ಹುಬ್ಬಳ್ಳಿ ಹೈದನ ಎದೆಯಲ್ಲಿ ಕನ್ನಡ, ಅಮ್ಮನೆದೆಯ ಹಾಲೇನು ಸ್ವಚ್ಛ ಸುಧೆಯ ಭಾಷೇನು, ಮಂಗಳೂರ ಸಾಗರ ಅಲೆಯಲ್ಲಿ ಕನ್ನಡ, ಬೇಲೂರ ಶಿಲ್ಪದ ಕಲೆಯಲ್ಲಿ ಕನ್ನಡ, ಅನ್ನ ಕೊಡುವ ಭಾಷೇನು ಅಣ್ಣ ನುಡಿದ ನುಡಿ ಕಾಣು. ಅವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡುಗೆ ಇದೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ಅವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ಸುಖವ ತರೋ ಈ ಸಿಂಗಾರಿ, ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಕಾವೇರಿ. ಪ್ರೇಮದ ಕಾವೇರಿ.
ಕರ್ನಾಟಕ ಮಾತೆಗೆ, ಕಾವೇರಮ್ಮನಿಗೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿ. ಕೇಳು ನೀನು. ದೂರವೇ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವಿ ಸಿಂಧೂರ, ದಿನ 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 ಹೊಸದಾಗಿದೆ.